ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಿ, ಸ್ಮಾರ್ಟ್ ಮೀಟರ್ ಸ್ಮಾರ್ಟ್ ಮೀಟರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಂದ್ರ ಸರ್ಕಾರ ಒಂದು ಆದೇಶವನ್ನ ಮಾಡ್ತು. ಇಡೀ ರಾಷ್ಟ್ರದಲ್ಲಿ ಐದು ವರ್ಷದಲ್ಲಿ ಸ್ಮಾರ್ಟ್ ಮೀಟರ್ ಅನ್ನ ಅಳವಡಿಕೆ ಮಾಡಬೇಕು ಅಂತ. ಅದರ ಅನುಗುಣವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಅಲ್ಲಿ ನಮ್ಮ ಕೆ ಎಸ್ ಸಿ ಅವರು ಒಂದು ಪಬ್ಲಿಕ್ ಹಿಯರ್ ಅನ್ನ ಕರೆದಿದ್ರು. ಸ್ಮಾರ್ಟ್ ಮೀಟರ್ ಸ್ಮಾರ್ಟ್ ಮೀಟರ್ ಏನಕ್ಕೆ ಬೇಕು, ಸ್ಮಾರ್ಟ್ ಮೀಟರ್ ಇಂದ ಆಗುವ ಅನುಕೂಲಗಳೇನು ಅಂತ ಇದನ್ನ ಗ್ರಾಹಕರಿಗೆ ಮನದಟ್ಟನ್ನ ಮಾಡೋ ಒಂದು ಪಬ್ಲಿಕ್ ಹಿಯರಿಂಗ್ ಅನ್ನ ಕರೆದಿದ್ರು. ಆ ಪಬ್ಲಿಕ್ ಹಿಯರಿಂಗ್ ಅಲ್ಲಿ ಇದರ ದರವನ್ನ ಹೇಳಿರ್ಲಿಲ್ಲ. ಇದರ ದರ ಐದ್ ಸಾವಿರ ಎಂಟು ಇಪ್ಪತ್ತೆಂಟು ಅಂತ ಎಲ್ಲೂ ಹೇಳಿರ್ಲಿಲ್ಲ. ಅವನ ಅವನ ವಿರುದ್ಧ ನಡೆದಿರುವಂತ ಒಂದು ಕೇಸು ಹನ್ನೆರಡು ವರ್ಷ. ಅಂತಿಮವಾಗಿ ಡಬಲ್ ಬೆಂಚ್ ಅಲ್ಲಿ ಒಂದು ಗೈಡ್ಲೈನ್ ಅನ್ನ ಇಡೀ ದೇಶಕ್ಕೆ ಕೊಟ್ಟಿದೆ ಅದು ಗೈಡ್ಲೈನ್. ಇವತ್ತು ನಾನು ಯೋಚನೆ ಮಾಡಿದೆ, ನಮ್ಮ ಬೇಡಿಕೆಗಳು ಇವತ್ತು
ಎಸ್ ಆರ್ ರೇಟ್ ಅಂತ ಏನ್ ಇವ್ರು ಫಿಕ್ಸ್ ಮಾಡಿದಾರೆ ರೌಂಡ್ ಫಿಗರ್ ಅಲ್ಲಿ ಅದನ್ನ ತಗೋಬೇಕೇ ಹೊರತು ಆ ಆದಾಯನ ಮುಂದಿನ ದಿನಗಳಲ್ಲಿ ಆ ಎಸ್ ಆರ್ ರೇಟ್ಗೆ ಅನುಮಾನ ಅನುಗುಣವಾಗಿ ಮಾಡುವಂತ ಕೆಲಸನ ನಮ್ಮ ರಾಜ್ಯ ಪದ ಭಾವನೆ ಇದೆ. ಆಮೇಲೆ ಕೋಲಾರ ಜಿಲ್ಲೆಯಲ್ಲಿ ಒಂದು ಕೆ ಜಿ ಎಫ್ ಡಿವಿಷನ್ ಅಲ್ಲಿ ಸುಮಾರು ಹಾ
ಎಲ್ಲ
ಅದ ನಾನು ಹೇಳಿದ್ದೀನಿ ಹೇಳಿದ್ದೀನಿ.
ಅಲ್ಲ, ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಲ್ಲಿ ನಾನು ಈ ಮುಷ್ಕರದ ಮನವಿಯನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲಿಗೆ ಏನು ಸ್ಮಾರ್ಟ್ ಮೀಟರ್ ಅನ್ನ ಜಾರಿ ಮಾಡಿದ್ದೀರಾ, ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿ ಮಾಡಿದ್ದೀರಾ. ಆ ಒಂದು ಸ್ಮಾರ್ಟ್ ಮೀಟರ್ ದರ ಇಡೀ ಇಂಡಿಯಾದಲ್ಲೇ ಅವೈಜ್ಞಾನಿಕವಾದ ದರವಾಗಿದ್ದು, ದಯವಿಟ್ಟು ಕೂಡಲೇ ಆ ಟೆಂಡರ್ ಅನ್ನು ರದ್ದು ಮಾಡಿ. ಕಂಪನಿಗಳಲ್ಲಿ ನಡೆದಿದೆ. ಸ್ಪರ್ಧಾತ್ಮಕವಾದ ದರದಲ್ಲಿ ಔಟ್ಲೆಟ್ ಅಲ್ಲಿ ಮಾಪಕಗಳು ಸಿಕ್ಕಿದೆ. ಹಿಂದೆ ಇದೇ ಸಿಂಗಲ್ ಫೇಸ್ ಮೀಟರ್ ಆರ್ನೂರ ಎಂಬತ್ತು ರೂಪಾಯಿಗೆ ಕೊಡ್ತಾ ಇದ್ರು. ಉಕ್ರೇನ್ ಯುದ್ಧ ಆದಾಗ ಸ್ವಲ್ಪ ಸಮಸ್ಯೆ ಆಗಿ ಅದನ್ನ ಒಂಬೈನೂರು ಚಿಲ್ಲರೆ ಮಾಡಿದ್ರು.
ಆ, ಇವತ್ತು ಈ ಒಂದು ಒಂದು ನಿಮ್ಮ ಒಂದು ಕೆ ಇ ಬಿ ಇರ್ಬೋದು, ಬೆಸ್ಕಾಂ ಇರ್ಬೋದು, ಇದ್ರ ಬಗ್ಗೆ ಒಂದು ಚರ್ಚೆ ಮಾಡಬೇಕು ಅಂತ ಹೇಳಿ ಇಲ್ಲಿ ಒಂದು ಸಮಾವೇಶ ಮಾಡಿದ್ದೀರಾ, ಅದ್ರ ಬಗ್ಗೆ ಹೇಳಿ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದಿಂದ ನಮ್ಮ ಏನು ಅವಿನ್ಯ ರಸ್ತೆಯಲ್ಲಿ ಇರ್ತಕ್ಕಂಥ ನಮ್ಮ ಒಂದು ಸಂಘದ ಸಂಸ್ಥೆ ಒಂದು ಇದೆ. ಅಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಅವರ ನೇತೃತ್ವದಲ್ಲಿ ಈ ದಿನ ಒಂದು ಬೃಹತ್ ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ವು. ಈ ಹಲವಾರು ಮುಷ್ಕರ ಬೇಡಿಕೆಗಳನ್ನ ನಾವು ಇಟ್ಟಿದ್ವಿ. ಆ ಬೇಡಿಕೆಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ಹಲವಾರು ರಾಜ್ಯದ ಮೂಲೆ ಮೂಲೆಗಳಿಂದ ನಮ್ಮ ಸದಸ್ಯರುಗಳು, ಜಿಲ್ಲಾಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ಪ್ರತಿಯೊಬ್ಬ ಸದಸ್ಯರು ಸುಮಾರು ಒಂದು ನಾಲ್ಕು ಸಾವಿರ ಸದಸ್ಯರನ್ನು ಒಳಗೊಂಡು ಇವತ್ತು ನಾವು ಈ ಪ್ರತಿಭಟನೆಯನ್ನ ಮಾಡಿ ಯಶಸ್ವಿಯಾಗಿದ್ದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಈ ಪ್ರತಿಭಟನೆ ಯಾವತ್ತೂ ನಾವು ಒಂದು ರೈತರ ಪರವಾಗಿ, ಒಬ್ಬ ಗ್ರಾಹಕರ ಪರವಾಗಿ ನಾವು ಈ ಪ್ರತಿಭಟನೆಯನ್ನ ಮಾಡಿದ್ದೀವಿ. ಆ ಒಂದು ಸ್ಮಾರ್ಟ್ ಮೀಟರ್ ವಿಚಾರ ಆಗಲಿ, ಮತ್ತೆ ಈ ರೈತರ ಒಂದು I P set ವಿಚಾರದಲ್ಲಾಗ್ಲಿ, ಇನ್ನೂ ಹಲವಾರು ನಮ್ಮ ಎಂ ಡಿ ಅವರು ಒಂದು ಗಂಟೆಗಳ ಕಾಲ ನಮ್ಮ ವೇದಿಕೆಯಲ್ಲಿ ನಿಂತು ಅವರು ನಮ್ಮ ಕಷ್ಟ ಸುಖಗಳನ್ನ ಲಾಲಿಸಿ ಇದನ್ನೆಲ್ಲ ಮುಂದಿನ ದಿನಗಳಲ್ಲಿ ಸರ್ಕಾರದ ಗಮನಕ್ಕೆ ತಂದು ಇದನ್ನೆಲ್ಲ ನಾವು ಅನುಕೂಲ ಮಾಡಿಕೊಡ್ತೀವಿ ಅಂತ ನಮ್ಮ ಎಲ್ಲಾ ಸದಸ್ಯರ ಮುಂದೆ ಹಾಗೂ ನಮ್ಮ ವೇದಿಕೆ ಮುಂದೆ, ಈ ಪ್ರತಿಭಟನೆ ಮುಂದೆ ಅವರು ಸಹ ಮಾತನ್ನ ಕೊಟ್ಟು ನಮ್ಮ ಮೆಮೊರಂಡಮ್ನ ತಗೊಂಡೋಗಿದ್ದಾರೆ. ಒತ್ತು ಕೊಟ್ಟು ಸಂಘದ ವಿಚಾರವಾಗಿ ಹೋರಾಟಕ್ಕೆ ನನ್ನ ಹೆಸರು ಜಯರಾಮಯ್ಯ ಅಂತ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಜಾಯಿಂಟ್ ಸೆಕ್ರೆಟರಿ.
ರಾಜ್ಯ ಕಾರ್ಯಕಾರಿ ಸಮಿತಿಯ ನಾಮಿನೇಟೆಡ್ ಸದಸ್ಯ ನಾನು. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ ಈ ಬೆಸ್ಕಾಂ ಇಲಾಖೆಯಿಂದ ಆಗಿರುವ ಕೆಲವು ಅನಾನುಕೂಲಗಳ ಬಗ್ಗೆ ನಾವು ಈ ರಾಜ್ಯಾದ್ಯಂತ ಎಲ್ಲ ವಿದ್ಯುತ್ ಗುತ್ತಿಗೆದಾರರು ಬಂದು ಇಲ್ಲಿ ಮುಷ್ಕರವನ್ನ ನಡೆಸ್ತಾ ಇದ್ದೀವಿ. ಕಾರಣ ಒಂದು ಕಾರಣ ಒಂದು ಏಕಾಏಕಿ ಒಂದ್ ಸಾವಿರ ರೂಪಾಯಿ ಇದ್ದಿದ್ದ ಮೀಟರ್ನ ಒಂದ್ ಸಾವಿರ ರೂಪಾಯಿ ಇದ್ದಿದ್ದ ಬೆಲೆನ ಐದು ಸಾವಿರ ರೂಪಾಯಿ ಮಾಡಿ ಗ್ರಾಹಕರಿಗೆ ಹೊರೆಯಾಗಿದೆ. ಹಾಗೆ ಓ ಸಿ ಅಂತೇಳಿ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ. ಆ ಸುಪ್ರೀಂ ಕೋರ್ಟ್ ಆರ್ಡರ್ನ ಏಕ್ದಮ್ ನವೆಂಬರ್ ಆಗಿರೋ ಸುಪ್ರೀಂ ಕೋರ್ಟ್ ಆರ್ಡರ್ ಇದ್ಕಿ ಇದ್ದು ಇದ್ಕಿದಂಗೆ ಈಗಲೇ ಕೆ ಆರ್ ಸಿ ಕೊಟ್ಟು ಗ್ರಾಹಕರಿಗೆ ಸಡನ್ ಆಗಿ ಕೊಟ್ರೆ ಗ್ರಾಹಕರಿಗೂ ಹೊರೆ ಆಗ್ತದೆ. ಎರಡನೇದು ಅದು ಓ ಸಿ ಪ್ರಾಬ್ಲಮ್. ಹಾಗೇನೆ ಸ್ಮಾರ್ಟ್ ಮೀಟ್ರು ನಾವು ಏಕ್ ಏಕ್ದಮ್ ಈಗ ನಾವು ಆಲ್ರೆಡಿ ಕಾಂಟ್ರಾಕ್ಟರ್ ನಾವು ಗುತ್ತಿಗೆದಾರರು ಎಲ್ಲ ಗ್ರಾಹಕರ ಪರವಾಗಿ ನಾವು ಗುತ್ತಿಗೆ ತಗೊಂಡಿರ್ತೀವಿ. ನಮಗೆ ಸ್ವಲ್ಪ ಟೈಮ್ ಕೊಡಬೇಕು. ಅದಾಮೇಲೆ ಗ್ರಾ ಅದು ಬೆಲೆ ಒಂಥರ ಒಂದ್ ಸಾವಿರ ಐದು ಸಾವಿರ ರೂಪಾಯಿ ಆಗಿದೆ. ಅದು ಗ್ರಾಹಕರಿಗೆ ಹೊರೆ ಆಗ್ತದೆ. ಗ್ರಾಹಕರಿಗೆ ಹೊರೆ ಆದ್ರೆ ನಮಗೂ ಕಾಂಟ್ರಾಕ್ಟರ್ಗೆ ಅದು ಎಫೆಕ್ಟ್ ಬರ್ತದೆ. ಯಾಕೆ ಅಂತಂದ್ರೆ ಕೆಲಸಗಳು ಬರಲ್ಲ ನಮಗೆ. ನಮ್ಮ ಗ್ರಾಹಕರಿಗೆ, ವಿದ್ಯುತ್ ಗುತ್ತಿಗೆದಾರರಿಗೆ ಬಹಳ ಜನಕ್ಕೆ ಕೆಲಸ ಸಿಗ್ತದೆ ಗ್ರಾಮೀಣ ಪ್ರದೇಶದಲ್ಲಿ. ಅದನ್ನ ಸರ್ಕಾರ ನಮ್ಮ ಬೇಡಿಕೆಯನ್ನ ನಾವು ಇವತ್ತು ಇಟ್ಟಿದೀವಿ. ಇವನ್ನೆಲ್ಲ ನಾವು ಸವಿಸ್ತಾರವಾಗಿ ನಮ್ಮ ಸರ್ಕಾರದ ಆದೇಶ ಅಂದ್ರೆ ಸರ್ಕಾರ ಮಿನಿಸ್ಟರ್ ಒಂದು ಆದೇಶದ ಹಿನ್ನೆಲೆಯಲ್ಲಿ ಎಂ ಡಿ ಅವರು ಬಂದು ಇವತ್ತು ನಮ್ಮ ಅಹವಾಲುಗಳನ್ನ ಇವಲ್ಲಿ ನಮ್ಮ ಈ ಫ್ರೀಡಂ ಪಾರ್ಕ್ ಅಲ್ಲಿ ತಗೊಂಡೋಗಿದ್ದಾರೆ. ಇದರಲ್ಲಿ ಇದ್ರ ನಾವು ಇದರಲ್ಲಿ ಈಡೇರಲಿಲ್ಲ ಅಂತಂದ್ರೆ ಮುಂದಿನ ದಿವಸದಲ್ಲಿ ನಾವು ಜಿಲ್ಲಾ ಸಮಿತಿ, ತಾಲೂಕ್ ಸಮಿತಿಯಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಿ ನಿಮ್ಮ ಎಲ್ಲ ಪತ್ರಕರ್ತರಿಗೆ ನನ್ನ ನಮ್ಮ ವಿದ್ಯುತ್ ಗುತ್ತಿಗೆದಾರರ ಪರವಾಗಿ ಒಂದು.
ಅಧ್ಯಕ್ಷ ಕುಮಾರ್ ಅಂತ ಮಾತಾಡ್ತಾ ಇರೋದು. ನಾವು ಸ್ಮಾರ್ಟ್ ಮೀಟರ್ ಬಗ್ಗೆ ಇವತ್ತು ಅನಿರ್ದಿಷ್ಟ ಮುಷ್ಕರ ಇಟ್ಕೊಂಡಿದ್ವಿ. ಅದಕ್ಕೆ ಎಮ್ ಡಿ ಬಂದು ವಾಪಸ್ ತಗೊಂಡಿದ್ದಾರೆ.
ನಮಗೆ ನಮ್ಮ
ನಮಗೆ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀನಿ ಅಂತ ಹೇಳಿ ಸ್ಮಾರ್ಟ್ ಮೀಟ್ರುಗಳೆಲ್ಲ ಕ್ಲೋಸ್ ಮಾಡ್ಕೊಂಡು ನಿಲ್ಲಿಸ್ತೀನಿ, ತುಂಡು ಗುತ್ತಿಗೆಗಳನ್ನೆಲ್ಲ ನಿಲ್ಲಿಸ್ತೀನಿ ಅಂತ ಹೇಳಿ ಹೇಳಿಕೆ ಕೊಟ್ಟು ಹೋಗಿದ್ದಾರೆ.
ಸ್ಮಾರ್ಟ್ ಮೀಟ್ರುಗಳು, ತುಂಡು ಗುತ್ತಿಗೆಗಳು ಮುಂದೆ ಮುಂದೆ ಸಚಿವರ ಹತ್ರ
ಮುಂದೆ
ಏನೇನು ಬೇಡಿಕೆ
ಮಾತಾಡಿ
ಮುಂದೆ ಸಚಿವರ ಹತ್ರ ಹೇಳ್ಬಿಟ್ಟು
ಸರ್ ನಿಮ್ಮದು?
ಮಾತಾಡಿ ಸ್ಯಾಂಕ್ಷನ್ ಮಾಡಿ
ಮಾತಾಡಿ ನಮ್ಮ ಕೆ ಆರ್ ಸಿನಲ್ಲಿ ಏನಿದೆ ತಿದ್ದುಪಡಿಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ.
Okay sir, thank you, thank you,
ಅಷ್ಟು ಹೇಳಿ ನಾನು ಮಾತುಗಳು ಮುಗಿಸ್ತಾ ಇದ್ದೀನಿ.
ಉಪ ಸಮಿತಿ ಅಧ್ಯಕ್ಷ ಅಂತ ತಾವರೆಕೆರೆ.
ಉಪ ಸಮಿತಿ ಅಧ್ಯಕ್ಷ, ತಾವರೆಕೆರೆ ಅಧ್ಯಕ್ಷ.
thank you.